ಕೋಮು ಪ್ರಚೋದನಕಾರಿ ಭಾಷಣಕ್ಕಾಗಿ ಪ್ರಕರಣಗಳನ್ನ ಎದುರಿಸ್ತಾ ಇರುವ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕಲ್ಲಡ್ಕ ಪ್ರಭಾಕರ್ ಭಟ್ಗೆ ಶ್ರೀರಂಗಪಟ್ಟಣದ ಮೂರನೆಯ ಹೆಚ್ಚುವರಿ ಜಿಲ್ಲಾ ಮತ್ತು ಸೆಷನ್ಸ್ ಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ನ್ಯಾಯಾಲಯದ ನ್ಯಾಯಾಧೀಶ ಗೋಪಾಲಕೃಷ್ಣ ರೈ ಟಿ ಅವರು ಜಾಮೀನು ಮಂಜೂರು ಮಾಡಿದ್ದಾರೆ. ಜಾಮೀನು ಮಂಜೂರು ಮಾಡುವ ಸಂದರ್ಭದಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ಗೆ ಘನ ನ್ಯಾಯಾಲಯ ಮೂರು ಷರತ್ತುಗಳನ್ನು ವಿಧಿಸಿದೆ. ಒಂದು, ಭಟ್ ವಿರುದ್ಧ ದಾಖಲಾಗಿರುವಂತಹ ಪ್ರಕರಣದ ತನಿಖೆಯನ್ನ ನಡೆಸ್ತಾ ಇರುವ ತನಿಖಾಧಿಕಾರಿಯ ಎದುರು ಆ ತನಿಖಾಧಿಕಾರಿ ವಿಚಾರಣೆಗೆ ಕರೆದಾಗ, ತನಿಖೆಗೆ ಕರೆದಾಗ ಭಟ್ ಹಾಜರಾಗಬೇಕು ಎನ್ನುವಂಥದ್ದು ಮೊದಲನೆಯ ಷರತ್ತು. ಎರಡನೆಯ ಷರತ್ತು, ಇದೇ ರೀತಿಯ ಕೃತ್ಯಗಳಲ್ಲಿ ಮತ್ತೆ ಕಲ್ಲಡ್ಕ ಪ್ರಭಾಕರ್ ಭಟ್ ಭಾಗಿಯಾಗಬಾರದು ಅಂತ. ಇದೇ ರೀತಿ ಅಂತ ಹೇಳಿದ್ರೆ ಕೋಮು ಪ್ರಚೋದನಕಾರಿ ಭಾಷಣಗಳಲ್ಲಿ ಮತ್ತೆ ಕಲ್ಲಡ್ಕ ಪ್ರಭಾಕರ್ ಭಟ್ ಭಾಗಿಯಾಗಬಾರದು ಎನ್ನುವಂಥದ್ದು. ಮೂರನೆಯ ಷರತ್ತು, ಸಾಕ್ಷಿದಾರರಿಗೆ ಬೆದರಿಕೆಯನ್ನ ಹಾಕಬಾರದು ಅಂತೇಳಿ. ಸೊ ಈ ಮೂರು ಷರತ್ತುಗಳನ್ನ ವಿಧಿಸಿ ಎರಡು ಲಕ್ಷ ರೂಪಾಯಿ ಶ್ಯೂರಿಟಿಯೊಂದಿಗೆ ಕಲ್ಲಡ್ಕ ಪ್ರಭಾಕರ್ ಭಟ್ಟಿಗೆ ರೆಗ್ಯುಲರ್ ಬೇಲನ್ನ ಕೋರ್ಟು ಸ್ಯಾಂಕ್ಷನ್ ಮಾಡಿದೆ. ಕಲ್ಲಡ್ಕ ಪ್ರಭಾಕರ್ ಭಟ್ಟಿಗೆ ಜಾಮೀನು ಮಂಜೂರು ಮಾಡುವಂತಹ ಸಂದರ್ಭದಲ್ಲಿ ಘನ ನ್ಯಾಯಾಲಯ ಕೆಲವೊಂದಿಷ್ಟು ಅಂಶಗಳನ್ನ ಪರಿಗಣಿಸಿದೆ. ಆ ಅಂಶಗಳಲ್ಲಿ ಒಂದು, bail is the rule, jail is exception ಅಂತ. ಅಂದರೆ ಜಾಮೀನು ಕೊಡಬೇಕು ಎನ್ನುವಂಥದ್ದು ನಿಯಮ. ಗ್ರಾಂಟಿಂಗ್ the bale, ಜಾಮೀನು ಮಂಜೂರು ಮಾಡುವಂತಹ ಸಂದರ್ಭದಲ್ಲಿ ಪರಿಗಣಿಸಬೇಕಾದಂತಹ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ ವಿಚಾರಣೆಗೆ ಆರೋಪಿ ಹಾಜರಾಗಬಲ್ಲನೆ ಎನ್ನುವಂಥದ್ದು ಒಂದು. ಎರಡನೆಯದ್ದು ಸಾಕ್ಷಿದಾರರಿಗೆ ಸಿಗಬೇಕಾದಂತಹ ರಕ್ಷಣೆ. ಸೊ ಈ ಎರಡು ಅಂಶಗಳನ್ನ ಪರಿಗಣಿಸಿ ಬೇಲನ್ನು ಕೊಡಬಹುದು ಅಂತೇಳಿ ಇದು ಒಂದನೆಯ ಅಂಶ. ಎರಡನೆಯ ಅಂಶ, it is not proper to put the accused in a jail as a measurement of pre trial punishment. ಅಂದರೆ ವಿಚಾರಣೆಗೂ ಮೊದಲೇ ಆರೋಪಿಯನ್ನ ಬಂಧಿಸಿ ಜೈಲಿನಲ್ಲಿಟ್ಟು ವಿಚಾರಣೆಗೂ ಮೊದಲು ಶಿಕ್ಷೆಯನ್ನ ಕೊಡುವಂಥದ್ದು ಸರಿಯಲ್ಲ ಅಂತೇಳಿ ಕಲ್ಲಡ್ಕ ಪ್ರಭಾಕರ್ ಭಟ್ ಕಡೆಯ ವಕೀಲರು ನ್ಯಾಯಾಲಯದಲ್ಲಿ ವಾದವನ್ನ ಮಾಡಿದ್ರು. ಮೂರನೆಯ ಅಂಶ, ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಶ್ರೀರಂಗಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತಹ ಪ್ರಕರಣದ ತನಿಖೆಯನ್ನ ನಡೆಸ್ತಾ ಇರುವಂತಹ ತನಿಖಾಧಿಕಾರಿ ಎಲ್ಲೂ ಕೂಡ ಜಾಮೀನು ಕೊಡಬೇಡಿ ಅಂತೇಳಿ ತನಿಖಾಧಿಕಾರಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಆದರೆ ಎಲ್ಲೂ ಕೂಡ ಆರೋಪಿಯನ್ನ ವಶಕ್ಕೆ ಪಡೆದು ತನಿಖೆ ನಡೆಸಬೇಕಾದಂತ ಅಗತ್ಯ ಇದೆ ಅಂತೇಳಿ ತನಿಖಾಧಿಕಾರಿ ನ್ಯಾಯಾಲಯಕ್ಕೆ ಮನವರಿಕೆಯನ್ನ ಮಾಡಿಕೊಟ್ಟಿಲ್ಲ, ಅಂತದೊಂದು ಪ್ರಸ್ತಾಪವನ್ನ ಇಟ್ಟಿಲ್ಲ. ಇದರ ಜೊತೆಗೆ ತನಿಖಾಧಿಕಾರಿಯೇ ನ್ಯಾಯಾಲಯಕ್ಕೆ ಕೊಟ್ಟಂತಹ ಮಾಹಿತಿಗಳ ಪ್ರಕಾರ ಆರೋಪಿ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ದಾಖಲಾಗಿರುವಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಆರೋಪ ಪಟ್ಟಿ ಸಿದ್ಧವಾಗಿದ್ದು ವಿಚಾರಣೆಗೋಸ್ಕರ ಸರ್ಕಾರದ ಅನುಮತಿಯನ್ನ ಕೇಳಲಾಗಿದೆ ಎನ್ನುವಂತಹ ಅಂಶವನ್ನ ಕೂಡ ನ್ಯಾಯಾಲಯ ತನ್ನ ಆದೇಶದಲ್ಲಿ ಹೇಳಿದೆ. ಜೊತೆಗೆ ಕಲ್ಲಡ್ಕ ಪ್ರಭಾಕರ್ ಭಟ್ ಕಲ್ಲಡ್ಕದ ಶಾಶ್ವತ ನಿವಾಸಿಯಾಗಿದ್ದು ಸ್ಥಿರಾಸ್ತಿ ಮತ್ತು ಚರಾಸ್ತಿ ಎರಡನ್ನೂ ಕೂಡ ಹೊಂದಿರೋದ್ರಿಂದ ಅವರು ಎಸ್ಕೇಪ್ ಆಗಲ್ಲ ಎನ್ನುವಂಥದ್ದು ಒಂದು ಲೆಕ್ಕಾಚಾರ. ಪ್ರಕರಣದಲ್ಲಿ ಆರೋಪಿ ಭಟ್ ವಿರುದ್ಧ ತನಿಖೆ ಪೂರ್ಣಗೊಂಡಿದ್ದು, ಆರೋಪ ಪಟ್ಟಿಯು ಸಿದ್ಧವಾಗಿದ್ದು, ಆರೋಪ ಪಟ್ಟಿ ಸಲ್ಲಿಕೆಗೆ ತನಿಖಾಧಿಕಾರಿ ಸರ್ಕಾರದ ಅನುಮತಿಯನ್ನ ಕೇಳಿದರೆ, ಸೊ ಆರೋಪ ಪಟ್ಟಿಯೇ ಸಿದ್ಧವಾಗಿರೋದ್ರಿಂದಾಗಿ ಜಾಮೀನನ್ನ ಮಂಜೂರು ಮಾಡಲಿಕ್ಕೆ ಇದು ಕೂಡ ಪ್ರಮುಖ ಕಾರಣ ಅಂತೇಳಿ ನ್ಯಾಯಾಲಯ ಹೇಳಿರುವಂತದ್ದು. ಆರೋಪಿ ಕಲ್ಲಡ್ಕ ಪ್ರಭಾಕರ್ ಭಟ್ಟಿಗೆ ಎಂಬತ್ತ ಎರಡು ವರ್ಷ ವಯಸ್ಸಾಗಿದೆ. ಎರಡು ಸಾವಿರದ ಇಪ್ಪತ್ತ ಎರಡರಿಂದ ಕಾರ್ಡಿಯೋ ಥೊರಾಸಿಸ್ ಮತ್ತು ವ್ಯಾಸ್ಕ್ಯುಲರ್ ಸರ್ಜರಿಗೆ ಒಳಗಾಗಿರುವಂತಹ ಕಾರಣ, ಅದು ಕೂಡ ಆನ್ ಮೆಡಿಕಲ್ ಗ್ರೌಂಡ್ ಮತ್ತೆ ವಯಸ್ಸಿನ ಕಾರಣ, ಈ ಎರಡು ಕಾರಣ ಕೂಡ ಆರೋಪಿಗೆ ಜಾಮೀನನ್ನ ಮಂಜೂರು ಮಾಡಲಿಕ್ಕೆ ಆಧಾರಗಳು ಅಂತೇಳಿ ನ್ಯಾಯಾಲಯ ತನ್ನ ಆದೇಶದಲ್ಲಿ ಹೇಳಿರುವಂತದ್ದು. ಸೊ ಜಾಮೀನು ಮಂಜೂರು ವೇಳೆ ವಿಧಿಸಲಾಗಿರುವಂತಹ ಎರಡನೆಯ ಪ್ರಮುಖ ಷರತ್ತು, ಇಂತಹ ಕೃತ್ಯಗಳಲ್ಲಿ ಮತ್ತೆ ಭಾಗಿಯಾಗಬಾರದು ಎನ್ನುವಂಥದ್ದು. ಎಂತಹ ಕೃತ್ಯ? ಶ್ರೀರಂಗಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಯಾವ ಆರೋಪವನ್ನ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಮಾಡಲಾಗಿದೆಯೋ ಅಂತಹ ಆರೋಪಗಳು ಬರುವಂತಹ ಕೃತ್ಯಗಳಲ್ಲಿ, ಅಂದರೆ ಕೋಮು ಪ್ರಚೋದನಕಾರಿ ಭಾಷಣ, ಇನ್ನೊಂದು ಧರ್ಮದವರ ಅವಹೇಳನ, ಇನ್ನೊಂದು ಧರ್ಮದ ಮಹಿಳೆಯರ ಅವಹೇಳನ, ನಿಂದನೆ, ಅವರ ವಿರುದ್ಧ ಪ್ರಚೋದನೆಯನ್ನ ಮಾಡುವಂಥದ್ದು, ಕೋಮು ದ್ವೇಷ, ಧರ್ಮದ್ವೇಷದ ಅಥವಾ ಧರ್ಮದ್ವೇಷದ ಮುಖಾಂತರ ಹಿಂಸಾಚಾರಕ್ಕೆ ಕಾರಣ ಬಹು ಆಗಬಹುದಾದಂತಹ ಮಾತುಗಳನ್ನ ಆಡಬಾರದು. ಕಲ್ಲಡ್ಕ ಪ್ರಭಾಕರ್ ಭಟ್ಟಿಗೆ ಕೋರ್ಟ್ ಷರತ್ತನ್ನ ವಿಧಿಸಿರುವಂತದ್ದು ಎರಡನೆಯ ಪ್ರಮುಖ ಷರತ್ತು. ಕೋರ್ಟ್ ವಿಧಿಸಿರುವಂತಹ ಷರತ್ತನ್ನ ಕಲ್ಲಡ್ಕ ಪ್ರಭಾಕರ್ ಭಟ್ ಆರೋಪಿ ಪಾಲನೆ ಮಾಡಬೇಕಾಗತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಬೇಲ್ ಕೊಡ್ಲಿಕ್ಕೆ ಅಷ್ಟು ಷರತ್ತುಗಳನ್ನ ಇಟ್ಟೆ ಬೇಲನ್ನ ಕೊಟ್ಟಿರುವಂತದ್ದು. ಸೊ ಇನ್ ಕೇಸ್ ಫಾಲೋ ಮಾಡ್ಲಿಲ್ಲ ಅಂತ ಹೇಳಿದ್ರೆ, ಒಂದು ವೇಳೆ ಕಲ್ಲಡ್ಕ ಪ್ರಭಾಕರ್ ಭಟ್ ಆರೋಪಿ ಮತ್ತೆ ಇಂಥದ್ದೇ ಭಾಷಣಗಳನ್ನ ಮಾಡಿದ್ರೆ, ಇಂಥದ್ದೇ ಕೃತ್ಯಗಳಲ್ಲಿ ಭಾಗಿಯಾದ್ರೆ, ಅಂತಹ ಸಂದರ್ಭದಲ್ಲಿ ಅರ್ಜಿದಾರರು ಯಾರಿದ್ದಾರೆ, najmanazeer ಅವರು, ಅವರಿಗೆ ಆಪ್ಷನ್ ಇರುತ್ತೆ. ಷರತ್ತುಗಳನ್ನ ಉಲ್ಲಂಘಿಸಿದ್ದಾರೆ, ಇವರಿಗೆ ಕೊಡಲಾಗಿರುವಂತಹ ರೆಗ್ಯುಲರ್ ಬೇಲ್ ಏನಿದೆ ಅದನ್ನ ದಯವಿಟ್ಟು ಕ್ಯಾನ್ಸಲ್ ಮಾಡಿ ಅಂತ ಅವಕಾಶಗಳಿದೆ ಕಾನೂನಿನಲ್ಲಿ. ಸೊ ಆರೋಪಿ ಕಲ್ಲಡ್ಕ ಪ್ರಭಾಕರ್ ಭಟ್ ಘನ ನ್ಯಾಯಾಲಯ ವಿಧಿಸಿರುವಂತಹ ಷರತ್ತುಗಳನ್ನ ಪಾಲನೆ ಮಾಡಬೇಕಾಗತ್ತೆ.